ಹಾಯ್, ಇದು ಲೈವ್ ಅಪ್ಡೇಟು. ನಿನ್ನೆ ಏನೇನಾಯಿತು ಅಂತ. ಫಸ್ಟು ನಿನ್ನೆ ಡಿಬೇಟ್ ಆಗಿದ್ದು ಇವತ್ತು ನೀವು ಪ್ರೋಮೋದಲ್ಲಿ ನೋಡಿರ್ತೀರ. ಅದಾದ ನಂತರ ಸಂಜೆಗೆ ಬಿಗ್ ಬಾಸ್ ಒಂದು ಚಾನ್ಸ್ ಕೊಡುತ್ತೆ ಮಾಲೀಕರಿಗೆ. ಏನು ಅಂದರೆ, ನೀವು ತಮ್ಮ ಟೀಮ್ನಲ್ಲಿರೋ ಕೆಲವು ಮೆಂಬರ್ಸನ್ನು ರಿಮೂವ್ ಮಾಡಿಬಿಟ್ಟು ಆ ಜಾಗಕ್ಕೆ ಮತ್ತೆ ಆ, ಬೇರೆಯವ್ರನ್ನ ತಗೊಳ್ಬೋದು, ಬೈ ಮಾಡ್ಬೋದು ಅಂತ. ಆ್ಯಂಡ್ ಆ ಆ್ಯಕ್ಟಿವಿಟಿಯಿಂದ ಸಂಗೀತ ಅವರು ತಮ್ಮ ಟೀಮಿಂದ ಮೈಕಲ್ ಮತ್ತು ಅವಿನಾಶ್ ಅವ್ರನ್ನ ಹೊರಗಡೆ ಇಡ್ತಾರೆ. ತನಿಷಾ ಅವರು ತಮ್ಮ ಟೀಮ್ಗೆ ರಿಪ್ಲೇಸ್ಮೆಂಟ್ ಆಗಿ ಅವಿ ಮತ್ತೆ ಮೈಕಲ್ ಅವ್ರನ್ನ ಬೈ ಮಾಡ್ತಾರೆ. ಅಂಡ್ ಸಂಗೀತ ಅವರು ತುಕಾಲಿ ಮತ್ತೆ ಸಿರಿ ಅವ್ರನ್ನ ತಗೊಳ್ತಾರೆ ಗ್ರೂಪ್ಗೆ. ಅಂಡ್ ಇಲ್ಲಿ ಒಬ್ಬರೇ ಉಳಿಯೋದು ಅಂದ್ರೆ ಕಾರ್ತಿಕ್ ಮಹೇಶ್ ಅವರು. ಅಂಡ್ ಅವ್ರಿಗೆ ಯಾರು ಬಿಡ್ ಮಾಡಿಲ್ಲ ಅಂತಲ್ಲ, ಅವ್ರು ಇಂಜುರಿ ಇರೋದ್ರಿಂದ ಅವ್ರನ್ನ ಯಾರು ತಗೊಳ್ಳಿಲ್ಲ. ಆ್ಯಂಡ್ ಅದು ಮೇ ಬಿ ಡಿಸ್ಕಷನ್ ಆಗ್ ಮೊದಲೇ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅವರು ಉಸ್ತುವಾರಿಯಾಗಿ ಎಲ್ಲ ಗೇಮ್ನ ನಡೆಸ್ಕೊಡ್ತಾ ಇದ್ರು ನಿನ್ನೆ. ಸೊ ಟೋಟಲ್ ಆಗಿ ಈಗ ಹೊಸ ಟೀಮ್ ಆಗಿ ಆ, ಒಂದು ರಚನೆ ಆಗಿದೆ. ಸಂಗೀತ ಟೀಮಲ್ಲಿ ಪ್ರತಾಪ್, ನಮೃತ, ಆ, ತುಕಾಲಿ ಆ್ಯಂಡ್ ಸಿರಿ ಮೇಡಮ್ ಇದ್ರೆ, ತನಿಷಾ ಅವರ ಟೀಮಲ್ಲಿ ವಿನಯ್, ಮೈಕಲ್, ಅವಿ ಆ್ಯಂಡ್ ವರ್ತೂರ್ ಅವರಿದ್ದಾರೆ. ಸೊ ಟೋಟಲ್ ಐದು ಐದು ಆಗಿದ್ದಾರೆ. ಆ್ಯಂಡ್ ಒಬ್ಬರು ಕಾರ್ತಿಕ್ ಮಹೇಶ್ ಉಸ್ತುವಾರಿ ಆಗಿದ್ದಾರೆ. ನಿನ್ನೆ ಮಿಡ್ ನೈಟ್ವರೆಗೂ ಎರಡು ಟಾಸ್ಕ್ಗಳಾಗ್ತವೆ. ಒಂದು ಬುಲ್ಡೋಜರ್ ಟಾಸ್ಕ್ ಅಂತ, ಇನ್ನೊಂದು ಡ್ರಾಯಿಂಗ್ ಟಾಸ್ಕ್ ಅಂತ. ಫಸ್ಟ್ ಟಾಸ್ಕ್ ಬಂದ್ಬಿಟ್ಟು ಬುಲ್ಡೋಜರ್ ಟಾಸ್ಕ್. ಇದರಲ್ಲಿ ಹೆಂಗಿದೆ ಅಂದ್ರೆ, ಒಂದು ಸ್ಕ್ವೇರ್ ಬಾಕ್ಸ್ ಇದೆ, ಅದರಲ್ಲಿ ಒಂದು ಸುಮಾರಷ್ಟು ನಂಬರ್ ಬರ್ದಿರೋ ಕಾರ್ಡ್ಸ್ಗಳಿದಾವೆ. ಅಂಡ್ ಈ ಕಡೆ ಡ್ರಮ್ ಇದೆ. ಇವರು ಡ್ರಮ್ ಅಲ್ಲಿ ಉರುಳ್ತಾ ಹೋಗ್ಬಿಟ್ಟು ಆ ಕಾರ್ಡ್ಸ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಅಂಡ್ ಹೆಚ್ಚು ಕೌಂಟ್, ಟೋಟಲ್ ಕೌಂಟ್ ಇರುತ್ತಲ್ಲ ಕಾರ್ಡ್ಸ್ ಅಲ್ಲಿ ನಂಬರ್ ಬರ್ದಿರೋದು, ಎಲ್ಲ ಪ್ಲಸ್ ಮಾಡಿದಾಗ ಯಾರ್ದು ಹೈಯೆಸ್ಟ್ ಇರುತ್ತೆ ಅವರು ವಿನ್ನರ್ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಎಕ್ಸಾಕ್ಟಾಗಿ ಏನು ಅನ್ನೋದನ್ನು ನಾವು ಎಪಿಸೋಡಲ್ಲಿ ನೋಡಬೇಕು. ಸೊ ನನಗನ್ಸುತ್ತೆ ಈ ಟಾಸ್ಕನ್ನು ವಿನಯ್ ಅವರು ಟೀಮ್ ವಿನ್ ಆಗಿದ್ದಾರೆ ಅಂತ. ಕಾರ್ತಿಕ್ ಮಹೇಶ್ ಅವರು ತನಿಷಾ ಅವ್ರ ಹತ್ರ ಡಿಬೇಟ್ ಮಾಡ್ತಾ ಇದ್ರು, ಅಂದರೆ ಮಾತಾಡ್ತಾ ಇದ್ರು. ಬಟ್ ಅದು ಏನಕ್ಕೆ ಅಂದರೆ, ಲೈಕ್ ಉಸ್ತುವಾರಿಗೆ ನನಗಿಷ್ಟು ಪಾಯಿಂಟ್ಸ್ ಬೇಕು ಅನ್ನೋ ಒಂದು ವಿಷಯಕ್ಕೆ ನಾವು ಮಾತಾಡ್ತಾ ಇದ್ರು ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನು ಸೆಕೆಂಡ್ ಟಾಸ್ಕ್ ಬರೋದಾದರೆ ಡ್ರಾಯಿಂಗ್ ಟಾಸ್ಕು. ಇದನ್ನು ನಾವು ಓ ಟಿ ಟಿಯಲ್ಲಿ ಅಥವಾ ಸೀಸನ್ ನೈನಲ್ಲಿ ನೋಡಿದ್ದೀವಿ. ಇದು ಗ್ರೂಪ್ ಟಾಸ್ಕೆ ಆಯಿತಾ. ಇದನ್ನು ನಾಲ್ಕು ಜನನೂ ಆಡಬೇಕು, ಕ ಮಾಲೀಕರನ್ನ ಬಿಟ್ಟು. ಹೆಂಗೆ ಅಂದರೆ, ಫಸ್ಟ್ ಇರೋರು ಒಂದು ಪದನ ನೋಡ್ತಾರೆ ಕಾರ್ಡಲ್ಲಿ, ಅದನ್ನು ಡ್ರಾಯಿಂಗ್ ರೂಪದಲ್ಲಿ ಬಿಡಿಸ್ಬೇಕು. ಬಟ್ ಬಾಯಿ ಮಾತಲ್ಲಿ ಹೇಳೋ ಹಾಗಿಲ್ಲ. ಸೊ ಗಿವನ್ ಟೈಮ್ ಅಂದರೆ ಒಂದು ಬಜರ್ ಆಗಿರುತ್ತೆ, ಅದನ್ನು ಇನ್ನೊಬ್ಬರಿಗೆ ತೋರಿಸ್ಬೇಕು. ಹಾಗೆ ತೋರಿಸ್ತಾ ತೋರಿಸ್ತಾ ಅವ್ರು ಅದನ್ನು ಡ್ರಾಯಿಂಗ್ ಮಾಡ್ತಾನೆ ಹೋಗಬೇಕು, ಬಾಯಿಂದ ವರ್ಡ್ಸ್ ಯಾವ ವಸ್ತು ಅಂತ ಹೇಳೋ ಹಾಗಿಲ್ಲ. ಸೊ ಅದನ್ನು ಲಾಸ್ಟಿಗೆ ಯಾರು ಇರ್ತಾರೆ ಅವರು ಗೆಸ್ ಮಾಡಬೇಕು ಅದು ಏನು ಅನ್ನೋದನ್ನು. ಸೊ ಈ ಥರ ಒಂದು ಟಾಸ್ಕು, ಅದು ಅಂತೂ ಫನ್ ಆಗಿತ್ತು. ಆ್ಯಂಡ್ ಎಲ್ಲರೂ ಡ್ರಾಯಿಂಗ್ ವಿಚಿತ್ರ ವಿಚಿತ್ರ ಆಗಿತ್ತು. ಅವಿನಾಶ್ ಅವರ ಡ್ರಾಯಿಂಗ್ ಅಂತೂ ಸಖತ್ತಾಗಿದ್ದು, ನೋಡಬೇಕು ನೀವು ಎಪಿಸೋಡಲ್ಲಿ. ಸೊ ಇಷ್ಟು ಆ ಟಾಸ್ಕ್ದಾದರೆ ಅದನ್ನು ಕೂಡ ವಿನಯ್ ಅವರೇ ವಿನ್ ಆಗಿದ್ದಾರೆ ಅಂತ ನನಗನ್ನಿಸ್ತಿದೆ, ಯಾಕಂದರೆ ಅಷ್ಟೊಂದು ಖುಷಿಯಾಗಿದ್ದರು. ಆ್ಯಂಡ್ ಇನ್ನು ವೋಟಿಂಗ್ಸ್ ಬಗ್ಗೆ ಬರೋದಾದರೆ, ಇವತ್ತು ಹನ್ನೊಂದು ಗಂಟೆ ರಾತ್ರಿಗೆ ವೋಟಿಂಗ್ಸ್ ಕ್ಲೋಸ್ ಆಗುತ್ತೆ. ಸೊ ಪ್ಲೀಸ್ ಹೋಗಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ಗೆ ವೋಟ್ ಮಾಡಿ. ನನಗೆ ಅಲ್ಲಿ ಇಲ್ಲಿ ಚೆಕ್ ಮಾಡಿದಾಗ ಸಿಕ್ಕಿರೋ ಇನ್ಫಾರ್ಮೇಷನ್ ಪ್ರಕಾರ ಈ ವಾರ ಹೆಚ್ಚು ವೋಟ್ಸ್ ಸಂಗೀತ ಅವರಿಗೆ ಹೋಗಿದೆ ಅಂತೆ. ಆ್ಯಂಡ್ ಅದು ಸೂಪರ್, ಅವ್ರಿಗೆ ಅಷ್ಟೊಂದು ವೋಟ್ ಬಂದಿರೋದು. ಆ್ಯಂಡ್ that drone Pratap ಮತ್ತು ವರ್ತೂರ್ ಅವ್ರಿಗಿಂತ ಜಾಸ್ತಿ ಅಂದರೆ ಖುಷಿ ವಿಚಾರಣೆ. ಆ್ಯಂಡ್ ನೋಡೋಣ, ಇನ್ನೂ ಟೈಮ್ ಇದೆ, ಹೋಗಿ ವೋಟ್ ಮಾಡಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗೆ. ಆ್ಯಂಡ್ ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಾರ ನನಗನ್ಸುತ್ತೆ ಹೋಗು ಮನೆಗೆ ಹೋಗೋರು ಲಿಸ್ಟಲ್ಲಿ ಮೈಕಲ್, ಅವಿ ಆ್ಯಂಡ್ ಸಿರಿ ಅವರು ಇರ್ಬೋದು ಅಂತ. ಬಟ್ ಸಿರಿ ಅವ್ರಿಗೆ ಇನ್ನೊಂದು ಚಾನ್ಸ್ ಸಿಗುತ್ತೆ ಅವ್ರು ಆಡ್ತಾ ಇರೋ ಒಂದು ಗೇಮ್ಗೆ. ಅವಿ ಮತ್ತು ಮೈಕಲ್ ಇವರಿಬ್ಬರ ಮಧ್ಯೆನೇ ಯಾರೋ ಒಬ್ರು ಮನೆಗೆ ಹೋಗೋದು ಅಂತ ನನಗೆ ಅನ್ನಿಸ್ತಿದೆ. ಆ್ಯಂಡ್ ನಿಮಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.